ಏನು ಖುಷಿ ಇಟ್ಟಿರ್ಲೆ ಮಾತೆರ್ಲ ಹೆಲ್ಪ್ ಮಲ್ತೆರ್ ಎನ್ನ ಬಾಲೆಗ್ ಅಂಚ ಖುಷಿ ಇಟ್ಟಿರ್ಲೆ.
ಅಂತ thanks ಏನು.
ಓಕೆ, ಇರ್ಲದಾಲ ಪೊಡಿ ಹೊಡ್ಚಿ ಬೇಗ ಇರ್ಲ ಆಪರೇಷನ್ ಇರಗ್ಲ ಉಂಡು ಇರ್ಲ ಗುಣ ಆತ ಬಲೆ ಬೇಗ.
ಸೊ ನಮ್ಮ ಊರಲ್ಲಿ ಈ ಥರ ಯಾವುದು ಆಗಲಿಲ್ಲ. ಸೊ ಇದನ್ನು ನಮಗೆ ನೋಡುವಾಗ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನಮಗೂ ಅನಿಸ್ಲಿಲ್ಲ. ಕಾರ್ತಿಕನ್ನ ಮತ್ತೆ ನಾವು ಡಿಸ್ಕಸ್ ಮಾಡುವಾಗ ಅವಾಗ ನಮಗೆ ಕಂಡಿದ್ದು ನಮ್ಮ ಊರಿನವರೇ VJ Vikhyath ಅಂತ.
ಅವ ನನ್ನೊಟ್ಟಿಗೆ ಕೂಗಿಕೊಂಡು ಹೇಳಿದ, ನಂಗೊಂದು ಹೆಲ್ಪ್ ಮಾಡಬೇಕು, ನನ್ನೊಟ್ಟಿಗೆ ಯಾರಿಲ್ಲ. ಅವನ ಫ್ರೆಂಡ್ ಅವರೆಲ್ಲ ಫೋನ್ ಮಾಡ್ತಿದ್ರು ನಮಗೆ. ನನಗೆ ಫಸ್ಟ್ ಆಫ್ ಆಲ್ ನೀವೇ ಕಣ್ಣಿಗೆ ಕಂಡಿದ್ದು, ನಿಮಗೆ ಫೋನ್ ಮಾಡಿದ್ದು, ಸಹಾಯ ಮಾಡಿದ್ರಿ.
ಇಲ್ಲಿ ಸಮಾಜ ಕೆಟ್ಟಿದೆ ಅಂತ ಹೇಳ್ತಾರೆ ಕೆಲವರು. ಸೋಷಿಯಲ್ ಮೀಡಿಯಾ ಸರಿಯಾಗಿ ವರ್ಕ್ ಆಗ್ತಿಲ್ಲ, ಫೇಕ್ ನ್ಯೂಸ್ ಜಾಸ್ತಿ ಹೋಗ್ತಾ ಇದೆ ಅಂತ, ಸಮಾಜ ಟೋಟಲಿ ಕೆಟ್ಟಿದೆ ಅಂತ ಹೇಳ್ತಾರೆ. ಬಟ್ ಇವತ್ತಿನ ಒಂದು ಸಂಗತಿಯನ್ನು ನೋಡುವಾಗ ಇಲ್ಲಿ ಒಂದು ಕೇವಲ ಒಂದು ವಿಡಿಯೋ ಮತ್ತು ಒಂದು ವಾಟ್ಸಪ್ಪಲ್ಲಿ ಶೇರ್ ಮಾಡಿದ ಕೂಡಲೇ ಜನಗಳು ಮಾನವೀಯತೆಯಿಂದ ತುಂಬ ಒಂದು 7 ಲಕ್ಷ ಮೊತ್ತವನ್ನು ಇವತ್ತು ಹಾಕಿದ್ದಾರೆ.
ಇಷ್ಟರವರೆಗೆ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಾನು ವಿಡಿಯೋ ಮಾಡಿದಾಗ ನನ್ನ ಒಂದು ಕುಟುಂಬ, ನನ್ನ ಒಂದು ಫಾಲೋವರ್ಸ್ ಅಂತ ಏನಿದ್ದಾರೆ ಇಷ್ಟರವರೆಗೆ ಕೈ ಬಿಟ್ಟಿಲ್ಲ. ಯಾವುದೇ ಒಂದು ಹಿನ್ನೆಲೆಯನ್ನ ನೋಡದೆ ನಂಬಿಕೆಯಿಂದ ಹಣವನ್ನ ಬೇರೆ ಬೇರೆ ಕಡೆಗಳಿಂದ ಹಾಕಿದ್ದೀರಿ. ಇಲ್ಲಿ ಜಾತಿ, ಧರ್ಮ, ಪಕ್ಷ, ದೇಶ ಇದು ಯಾವುದೂ ಇಲ್ಲ, ಇಲ್ಲಿ ಬರೋದಿಲ್ಲ. ಒಂದು ಮಾನವೀಯ ಮೌಲ್ಯ ಏನು ಅನ್ನೋದನ್ನ ತೋರಿಸಿಕೊಟ್ಟಿದ್ದೀರಿ. ಹಾಗೆಯೇ ಪ್ರವೀಣ್ ಅವರಿಗೆ ಕಿಡ್ನಿಯ ಮರುಜೋಡಣೆಗೆ ಬೇಕಾಗಿ ವಿಡಿಯೋವನ್ನ ಮಾಡಿದಾಗ ಪ್ರವೀಣ್ ಅವರ ಮಾತನ್ನ ಕೇಳಿ, ಅವರ ತಂದೆಯ ಒಂದು ನೋವನ್ನ ಕೇಳಿ, ಈ ತಾಯಿಯ ಒಂದು ಕಣ್ಣೀರನ್ನ ನೋಡಿ 72 ಗಂಟೆಗಳಲ್ಲಿ ನೀವು ಪ್ರವೀಣ್ ಅವರು ಮುಂದೆ ಗುಣಮುಖರಾಗಿ ಬರಬೇಕು ಅನ್ನುವ ಕಾರಣದಿಂದ ಹಾಕಿರುವ ಒಟ್ಟು ಮೊತ್ತ 7,28,500 ರೂಪಾಯಿಗಳು. ಆ ಹಣ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಮುಂದೆ ಆಗುವಂತ ಅವರ ಶಸ್ತ್ರಚಿಕಿತ್ಸೆಯಲ್ಲಿ ಗುಣಮುಖರಾಗಿ ಬರಲಿ, ಇವರು ಆರೋಗ್ಯವಾಗಿರಲಿ, ಅವರ ತಂದೆ ಕೂಡ ಆರೋಗ್ಯವಾಗಿರಲಿ ಅಂತ ಹೇಳೋದೇ ಈ ವಿಡಿಯೋದ ಉದ್ದೇಶ ಕೂಡ.
ಈರೆಗ್ಲ ಈರ್ನೆಡ್ದ್ ಆತನ ಎಂಕ್ಲೆ ಈರ್ನ ಮುಖಾಂತರನೇ ಪೂರ ಬೈದಿನಿ. ಈರ್ನ ವೀಡಿಯೋ ತೂದು ಸುಮಾರು ಜನ ಕಾಲ್ ಮಂತುದು ಒಲ್ತು ಒಲ್ತುರ್ದು ಮಂಡ್ಯರ್ದು ಹಾವೇರ್ದು ಕಾಲ್ ಮಂತುದು ಕಾಸು ಪಾಡ್ದೆರ್. ಅಂಚನೆ ಬೊಕ್ಕ ಈರ್ನ ವೀಡಿಯೋದು ಬಲ್ನಾಡುರ್ದು ಒಂಜಿ ಸೇವಾ ಟ್ರಸ್ಟ್ ದಕುಲು ಬತ್ತಿತ್ತೆರ್, ಊರ್ದ ಜವನೆರ್ ಇಸ್ರೇಲ್ ಅಕ್ಲು ಇಲ್ಲಲ್ ಬತ್ತುದು ಎಂಕ್ಲೆಗ್ ಕಾಸು ಕೊರ್ತೆರ್. ಅಂಚನೆ ಬೊಕ್ಕ ಎನ್ನ ಕಾರ್ತಿಕ್ ಅಣ್ಣೆಲ ಮೇರ್ಲ ಒಂಜಿ ಫೋನ್ ಮನ್ಪುನಗ ಫೋನ್ ಮಂತುನಗ ಹೆಲ್ಪ್ ಮಂತ್ ಕೊರ್ಕ ಮಂತೆರ್ ಆರ್ಲ ಕಾರ್ತಿಕ್ ಅಣ್ಣೆಲ ಪ್ರಕಾಶ್ ಅಣ್ಣೆಲ.
ಎಲ್ರಿ ನಮಸ್ಕಾರ ಬಂಧುಗಳೇ. ಇವತ್ತು ನಾನು ಬಂದಿರುವಂಥದ್ದು ಪುತ್ತೂರಿನ ಪುರುಷರಕಟ್ಟೆಯ ಪಕ್ಕದಲ್ಲಿರುವಂತಹ ಪಂಜಿಗೆ ಅಂತ ಹೇಳುವಂತಹ ಪ್ರವೀಣ್ ಅವರ ಮನೆಗೆ. ಅಪ್ಡೇಟ್ಗಳನ್ನು ನಾನು ನನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು ಅಥವಾ ನಮ್ಮ ಕಾರ್ತಿಕಣ್ಣ ಆಗಿರ್ಬೋದು, ಇವರು ಕೂಡ ಅಪ್ಡೇಟ್ಗಳನ್ನು ಹಾಕ್ತಾ ಇದ್ರು. ನಾನು ಮೊನ್ನೆ 72 ಗಂಟೆಯ ಹಿಂದೆ, ಅಂದರೆ 3 ದಿನದ ಹಿಂದೆ ಬಂದು ಈ ಪ್ರವೀಣ್ ಅವರಿಗೆ ಎರಡೂ ಕಿಡ್ನಿಗಳನ್ನು ಕಳೆದುಕೊಂಡಿರುವ ಸಂದರ್ಭದಲ್ಲಿ ಅವರ ಮುಂದಿನ ಶಸ್ತ್ರಚಿಕಿತ್ಸೆ ಹಾಗೆಯೇ ಕಿಡ್ನಿಯ ಮರುಜೋಡಣೆಗೆ ಅವರ ತಂದೆಯೇ ಅವರಿಗೆ ದಾನವಾಗಿ ಕೊಡ್ತಾರೆ ಅಂತ ಹೇಳಿದಾಗ, ಶಸ್ತ್ರಚಿಕಿತ್ಸೆಗೆ ಹೋಗುವ ಸಂದರ್ಭದಲ್ಲಿ ಅವರ ಜೊತೆಗೆ ಹಣ ಇರಲಿಲ್ಲ. ಇದ್ದದ್ದು ಅಕೌಂಟಲ್ಲಿ ಕೇವಲ 15,000 ರೂಪಾಯಿಗಳು ಮಾತ್ರ. ಆ ಸಂದರ್ಭದಲ್ಲಿ ಇವರು ಕಾರ್ತಿಕ್ ಆಗಿರ್ಬೋದು, ನಮ್ಮ ಪ್ರಕಾಶ್ ಅಣ್ಣ ಆಗಿರ್ಬೋದು, ಇವರೆಲ್ಲ ಹೇಳಿದಾಗ ನಾನು ಇಲ್ಲಿಗೆ ಬಂದು ವಿಡಿಯೋವನ್ನ ಮಾಡಿದ್ದೆ. ನಾನು ರಿಕ್ವೆಸ್ಟ್ ಅನ್ನ ಮಾಡಿದ್ದೆ. ಇಷ್ಟರವರೆಗೆ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಾನು ವಿಡಿಯೋ ಮಾಡಿದಾಗ ನನ್ನ ಒಂದು ಕುಟುಂಬ, ನನ್ನ ಒಂದು ಫಾಲೋವರ್ಸ್ ಅಂತ ಏನಿದ್ದಾರೆ ಇಷ್ಟರವರೆಗೆ ಕೈ ಬಿಟ್ಟಿಲ್ಲ. ಯಾವುದೇ ಒಂದು ಹಿನ್ನೆಲೆಯನ್ನ ನೋಡದೆ ನಂಬಿಕೆಯಿಂದ ಹಣವನ್ನ ಬೇರೆ ಬೇರೆ ಕಡೆಗಳಿಂದ ಹಾಕಿದ್ದೀರಿ. ಇಲ್ಲಿ ಜಾತಿ, ಧರ್ಮ, ಪಕ್ಷ, ದೇಶ ಇದು ಯಾವುದೂ ಇಲ್ಲ, ಇಲ್ಲಿ ಬರೋದಿಲ್ಲ. ಒಂದು ಮಾನವೀಯ ಮೌಲ್ಯ ಏನು ಅನ್ನೋದನ್ನ ತೋರಿಸಿಕೊಟ್ಟಿದ್ದೀರಿ. ಹಾಗೆಯೇ ಪ್ರವೀಣ್ ಅವರಿಗೆ ಕಿಡ್ನಿಯ ಮರುಜೋಡಣೆಗೆ ಬೇಕಾಗಿ ವಿಡಿಯೋವನ್ನ ಮಾಡಿದಾಗ ಪ್ರವೀಣ್ ಅವರ ಮಾತನ್ನ ಕೇಳಿ, ಅವರ ತಂದೆಯ ಒಂದು ನೋವನ್ನ ಕೇಳಿ, ಈ ತಾಯಿಯ ಒಂದು ಕಣ್ಣೀರನ್ನ ನೋಡಿ, 72 ಗಂಟೆಗಳಲ್ಲಿ ನೀವು ಪ್ರವೀಣ್ ಅವರು ಮುಂದೆ ಗುಣಮುಖರಾಗಿ ಬರಬೇಕು ಅನ್ನುವ ಕಾರಣದಿಂದ ಹಾಕಿರುವ ಒಟ್ಟು ಮೊತ್ತ 7,28,500 ರೂಪಾಯಿಗಳು. ನಾನು ಹೇಳಿದ್ದೆ ಅವರ ಶಸ್ತ್ರಚಿಕಿತ್ಸೆಗೆ 7 ಲಕ್ಷ ರೂಪಾಯಿಗಳು ಬೇಕು ಅಂತ, ಆದರೆ ಅಧಿಕವಾಗಿರುವ ಮೊತ್ತವನ್ನ ಹಾಕಿದ್ದೀರಿ. ನನ್ನ ಕಡೆಯಿಂದ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ. ನಾನು ನಂಬುವಂತ ಎಲ್ಲ ದೈವಿಕ ಶಕ್ತಿಗಳು, ದೇವರು, ಪುತ್ತೂರಿನ ಮಹಾಲಿಂಗೇಶ್ವರ, ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವಿಕ ಶಕ್ತಿಗಳು ಒಂದೊಂದು ರೂಪಾಯಿ ನೀವು ಕಷ್ಟಪಟ್ಟು ಹಾಕಿರುವಂತ ಹಣಕ್ಕಾಗಿ ಆ ದೇವರು ನಿಮಗೆ ಸದಾಕಾಲ ಆಯುಷ ಆರೋಗ್ಯ ಭಾಗ್ಯವನ್ನ ನಿಮಗೆ, ಮಕ್ಕಳಿಗೆ, ಕುಟುಂಬಸ್ಥರಿಗೆ ಎಲ್ಲರಿಗೂ ಕೂಡ ಕೊಡ್ಲಿ ಅಂತ ಕೇಳ್ತೇನೆ. ಹಾಗಾಗಿ ಇವರ ಮನೆಗೆ ಬಂದು ಒಂದು ಧನ್ಯವಾದವನ್ನ ನನ್ನೆಲ್ಲ ಫಾಲೋವರ್ಸ್ಗಳಿಗೆ ಈ ವಿಡಿಯೋವನ್ನು ನೋಡಿ ಹಣವನ್ನು ಹಾಕಿರುವಂತ ಎಲ್ರಿಗೂ ತಿಳಿಸೋಣ ಅಂತ ಹೇಳುವ ಕಾರಣದಿಂದ ಬಂದಿದ್ದೇನೆ. ಆ ಹಣ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಮುಂದೆ ಆಗುವಂತ ಅವರ ಶಸ್ತ್ರಚಿಕಿತ್ಸೆಯಲ್ಲಿ ಗುಣಮುಖರಾಗಿ ಬರಲಿ, ಇವರು ಆರೋಗ್ಯವಾಗಿರ್ಲಿ, ಅವರ ತಂದೆ ಕೂಡ ಆರೋಗ್ಯವಾಗಿರ್ಲಿ ಅಂತ ಹೇಳೋದೇ ಈ ವಿಡಿಯೋದ ಉದ್ದೇಶ ಕೂಡ. ಹಾಗೆ ನನ್ನ ಜೊತೆಗೆ ನಿರಂತರವಾಗಿ ಸಹಕಾರ ಕೊಟ್ಟಿರುವಂತದ್ದು ಈ ಪರಿಸರದಲ್ಲಿ ಒಂದು ಒಳ್ಳೆಯ ಸಂಘಟನೆ ಇದೆ, ವೀರಮಾರುತಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಚಿಕ್ಕಮುಡ್ನೂರು ಅಂತ. ಸೊ ಅದರಲ್ಲಿ ಕಾರ್ತಿಕ್ ಅವರು, ಪ್ರಕಾಶ್ ಅವರು, ಹಾಗೇನೆ ಚಿದಾನಂದ್ ಅವರು, ಇವರೆಲ್ಲ, ಹಾಗೇನೆ ಇವರ ಸಾಕಷ್ಟು ತಂಡ ಇದರಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಯಾವತ್ತು ಪ್ರವೀಣಿಗೆ ನಾವು ಹೆಲ್ಪ್ ಆಗ್ತೇವೆ ಅಂತ ಫಸ್ಟಿಗೆ ಹೇಳಿದ್ರು, ಹಾಗೇನೆ ಜೊತೆ ನಿಂತಿದ್ದಾರೆ ಅವರ ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು. ಸೊ ನಿಮಗೂ ನಿಮ್ಮ ತಂಡಕ್ಕೂ ನಾನು ಧನ್ಯವಾದ ಸಲ್ಲಿಸ್ತೇನೆ ಪ್ರಕಾಶ್ ಅವರೇ, ಕಾರ್ತಿಕ್ ಅಣ್ಣ. ಎಲ್ಲ ಒಳ್ಳೇದಾಗ್ಲಿ. ನಿಮ್ಮ ಇಂಥ ಒಂದು ಸಂಘಟನೆ ನಿಜವಾಗ್ಲೂ ಚಿಕ್ಕಮುಡ್ನೂರಿನಲ್ಲಿ ಇರೋದು ಸಾಕಷ್ಟು ಅನಾರೋಗ್ಯದಲ್ಲಿ ಇರ್ತಕ್ಕಂಥ ಬಂಧುಗಳಿಗೆ ಸಹಾಯ ಆಗುವಂಥದ್ದು ಗೊತ್ತಾಗ್ತಾ ಇದೆ. ಸೊ ನಿಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಧನ್ಯವಾದದೊಂದಿಗೆ. ಪ್ರವೀಣ್ ಅವರೇ, ನಾನು ಮೊನ್ನೆ ಬರುವಾಗ 15,000 ಇತ್ತು, ತುಂಬಾ ದುಃಖದಲ್ಲಿ ಇದ್ರಿ. ಆರೋಗ್ಯದ ಒಂದು ನೋವು ಒಂದು ಕಡೆಯಲ್ಲಿ, ಮುಂದೆ ಏನು ಮಾಡೋದು ಅಂತ ಹೇಳುವಂತ ನೋವು ಮತ್ತೊಂದು ಕಡೆಯಲ್ಲಿ. ಸೊ ಇವತ್ತು ನಾವು ಹೇಳಿದಾಗೆ ಹೇಳಿದೆ ನಾನು, 24 ಅಥವಾ 48, 72 ಗಂಟೆಯಲ್ಲಿ ಆಗ್ತದೆ ಅಂತ. ಇವತ್ತು ಆಗಿದೆ ಹೇಳಿರುವ ಮೊತ್ತ. ಎಷ್ಟು ಖುಷಿಯಾಗಿದ್ದೀರಿ, ಹಾಗೇನೆ ನಮ್ಮ ವೀಕ್ಷಕರಿಗೆ ಎಷ್ಟು ಧನ್ಯವಾದ ಹೇಳ್ತೀರಿ ಅಂತ.
ಮೊದಲಾಗಿ ಎಲ್ಲರಿಗೂ ಹಣ ಹಾಕಿದವರಿಗೆ ಮಾತ್ರ ನಮಸ್ಕಾರ, ಧನ್ಯವಾದ ಪನೊಂದುಲ್ಲೆ. ಅಂಚನೆ ಈರೆಗ್ಲ ಈರ್ನೆಡ್ದ್ ಆತುಂಡು ಎಂಕ್ಲೆ ಈರ್ನ ಮುಖಾಂತರನೇ ಪೂರ ಬೈದಿನೆ. ಈರ್ನ ವೀಡಿಯೋ ತೂದು ಸುಮಾರು ಜನ ಕಾಲ್ ಮಂತುದು ಒಲ್ತು ಒಲ್ತುರ್ದು ಮಂಡ್ಯರ್ದ್ ಹಾವೇರ್ದ್ ಕಾಲ್ ಮಂತುದು ಕಾಸು ಪಾಡ್ದೆರ್. ಅಂಚನೆ ಬೊಕ್ಕ ಈರ್ನ ವೀಡಿಯೋದು ಬಲ್ನಾಡುರ್ದು ಒಂಜಿ ಸೇವಾ ಟ್ರಸ್ಟ್ ದಕುಲು ಬತ್ತಿತ್ತೆರ್, ಊರ್ದ ಜವನೆರ್ ಇಸ್ರೇಲ್ ಇಂದ್. ಅಕ್ಲು ಇಲ್ಲಲ್ ಬತ್ತುದು ಎಂಕ್ಲೆಗ್ ಕಾಸು ಕೊರ್ತೆರ್. ಅಂಚನೆ ಬೊಕ್ಕ ಎನ್ನ ಕಾರ್ತಿಕ್ ಅಣ್ಣೆಲ ಮೇರ್ಲ ಒಂಜಿ ಫೋನ್ ಮನ್ಪುನಗ ಫೋನ್ ಮಂತುನಗ ಹೆಲ್ಪ್ ಮಂತ್ ಕೊರ್ಕ ಮಂತೆರ್ ಆರ್ಲ, ಕಾರ್ತಿಕ್ ಅಣ್ಣೆಲ ಪ್ರಕಾಶ್ ಅಣ್ಣೆಲ ಅಂಚ.
ಅಂಚ ಇತ್ತೆ ಫಸ್ಟ್ ಏತಿತ್ತು ನಿರ್ನ ಅಕೌಂಟ್, ಇತ್ತೆ ಏತುಂಡು?
ಫಸ್ಟ್ ಎನ್ನ ಅಕೌಂಟ್ 15,000 ಇತ್ತು, ಇತ್ತೆ 7,28,000 ಉಂಟು.
ಎಸ್, ಆತುಂಡತೆ. ಓಕೆ, ನಾನು ಇರ್ನ ಆಪರೇಷನ್ ಒಂದು ಮತ್ತೆ ಏಪ?
ಆಪರೇಷನ್ ಇತ್ತೆ ಎಂಕ್ ಡೇಟ್ ತಿಕ್ಕೊಡಾತಿನ ಡೇಟ್.
ಓಕೆ, ಇನಿ ಮುರನಿತ್ತಿನ ಬೇಜಾರಜ್ಜಿ. ಇತ್ತೆ ಒಂಜಿ ಒಂಜಿ 50%, 50% ನಿಮಗೆ ಇವತ್ತು ಹ್ಯಾಪಿ ಇದೆ, ಇದೆ ಅಲ್ಲ?
ಹ್ಯಾಪಿ ಉಂಟು.
ಓಕೆ, ಆರೋಗ್ಯವಾಗಿ ಬನ್ನಿ ಬೇಗ. ಸೊ ಒಳ್ಳೇದಾಗ್ಲಿ. ಹಾಗೇನೆ ನಿಮ್ಮ ಚಿಕ್ಕಮುಡ್ನೂರಿನ ಈ ಒಂದು ವೀರಮಾರುತಿ ಟ್ರಸ್ಟ್
ಆರ್ಲ ವೀರಮಾರುತಿ ಸೇವಾ ಟ್ರಸ್ಟ್ ದಕ್ಲೆಲ ಮಾತೆರ್ಲ ಹೆಲ್ಪ್ ಮಂತುದೆರ್ ಮಾತೆರ್ಲ.
ಅಕ್ಲೆಗ್ಲ thanks.
Thanks ಮನ್ಪೆ.
ಓಕೆ, ಮಾತು ವೀಕ್ಷಕರಿಗೆ ಎಲ್ಲರಿಗೂ ಕೂಡ ಇವರ ಪರವಾಗಿ ಧನ್ಯವಾದ ಹೇಳ್ತೇನೆ. ಅಮ್ಮ, ಇನಿ ಈ ರೀತಿ ಖುಷಿ ಉಲ್ಲಾರೆ? ಮುರಣಿ ಪಾಪ ಬೇಜಾರಟ್ಟಿಗೆ ಇರ್ನ ಒಂಜಿ ಕಣ್ಣೀರಿಗ್ಲ ಕಾಸು ಪಾಡ್ನಗ್ಲ ಮಸ್ತ್ ಜನ ಉಲ್ಲೇರು. ಈ ರೀತಿ ಹ್ಯಾಪಿ ಉಲ್ಲಾರೆ?
ಏನು ಖುಷಿ ಇಟ್ಟಿರ್ಲೆ, ಮಾತೆರ್ಲ ಹೆಲ್ಪ್ ಮಲ್ತೆರ್ ಎನ್ನ ಬಾಲೆಗ್. ಅಂಚ ಖುಷಿ ಇಟ್ಟಿರ್ಲೆ.
ಅದೇ ಬೇಗ ಹುಷಾರಾದ ಬರಡ್.
Thanks ಪಂಡೊಂದುಲ್ಲೆ.
ಆವಮ್ಮ. ಸರ್, ಇರು ದಾದ ಪನ್ಪರ್?
ಖುಷಿಟ್ಟುಲ್ಲೆ ಮಾತೆರ್ಗ್ thanks ಎನ್ನ.
ಅದೇ. ಓಕೆ, ಇರ್ಲದಾಲ ಪೊಡಿ ಹೊಡ್ಚಿ ಬೇಗ ಇರ್ಲ ಆಪರೇಷನ್ ಇರಗ್ಲ ಉಂಡು, ಇರ್ಲ ಗುಣಾತ್ ಬಲೆ ಬೇಗ ಅವೇ.
ಅವ.
ಓಕೆ, ಮಾತ ದೇವರ ಒಂದು ಆಶೀರ್ವಾದ. ಸೊ ಧನ್ಯವಾದ. ಹಾಗೇನೆ ನಮ್ಮ ಕಾರ್ತಿಕ್ ಅವರೇ ಅಂತ ಹೇಳ್ತೀರಿ. ಕಾರ್ತಿಕ್ ಅಣ್ಣ, ನೀವು ಹೇಳಿದಾಗ ನನ್ನೊಂದು ಆತ್ಮೀಯ ಗೆಳೆಯರು, ಗೆಳೆಯ ನನ್ನ ಜೊತೆಗೆ ಎಲ್ಲ ಸಂದರ್ಭದಲ್ಲಿ ಇವರು ನಿಂತಿದ್ರು, ಪ್ರತಿಯೊಂದು ಸಂದರ್ಭದಲ್ಲಿ ಈಗಲೂ ಇದ್ದಾರೆ. ಹಾಗಿರುವಾಗ ಇವರ ಒಂದು ಸ್ನೇಹಕ್ಕೆ ನಾನು ಬೆಲೆ ಕೊಟ್ಟು ಇಲ್ಲಿವರೆಗೆ ಬಂದು ಇವರಿಗೆ ಒಂದು ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಬಂದಿರೋದು. ನನ್ನ ಜೊತೆಗೆ ಇವರು ನಿಂತಿದ್ದಾರೆ. ಹಾಗಿರುವಾಗ ಇವರ ಊರಲ್ಲಿ ಒಂದು ಕಷ್ಟ ಇದೆ ಅಂತ ಹೇಳುವಾಗ ನಾನು ನಿಲ್ಬೇಕಾದ ಅನಿವಾರ್ಯತೆ ಇದೆ. ಸೊ ಹಾಗಾಗಿ ಕಾರ್ತಿಕ್ ಅಣ್ಣ, ನಿಮ್ಮ ಒಂದು ಸಂಘಟನೆಯ ಮೂಲಕ ಸಹಾಯ ಮಾಡೋದಕ್ಕೆ, ನನ್ನ ಒಂದು ವೀಕ್ಷಕರ ಮೂಲಕ ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮಗೆ ಎಷ್ಟು ಖುಷಿ ಆಯ್ತು?
ಖುಷಿ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳ್ತೇನೆ ನಾನು. ಸಮಾಜಕ್ಕೆ ಈ ವಿಷಯ ಗೊತ್ತಾಗಬೇಕಾದ್ರೆ ಅದು ನಿಮ್ಮ ಚಾನಲಿಂದ ಸಾಧ್ಯ. ಸಮಾಜದವರು ಎಲ್ಲರೂ ನಮಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ನಾಗರಿಕ ಬಂಧುಗಳಿಗೆ ತುಂಬ ಹೃದಯದ ಕೃತಜ್ಞತೆಗೆ ಹೇಳ್ತೇನೆ ನಾನು.
ಓಕೆ, ನೀವು ನಿಮ್ಮ ಸಂಘಟನೆ ಯಾವತ್ತೂ ಕೂಡ, ಈ ಹಿಂದೆ ಕೂಡ ನಾವು ಸಾಕಷ್ಟು ಹೆಲ್ಪ್ ಮಾಡುವಾಗ ನನ್ನ ಜೊತೆಗೆ ನೀವು ಇದ್ರಿ. ಇವಾಗ ಕೂಡ ನಿಮ್ಮ ಊರಿನ ಹುಡುಗ ಅಂತ ಹೇಳುವಾಗ ಎದುರು ಬಂದು ಹೆಲ್ಪ್ ಮಾಡಿದ್ದೀರಿ. ನಿಮಗೂ ಒಳ್ಳೇದಾಗ್ಲಿ, ನಿಮಗೂ ಆ ದೇವರ ಆಶೀರ್ವಾದ ಇರಲಿ ಕಾರ್ತಿಕ್ ಅಣ್ಣ.
ಅವ ನನ್ನೊಟ್ಟಿಗೆ ಕೂಗಿಕೊಂಡು ಹೇಳಿದ, ನಂಗೊಂದು ಹೆಲ್ಪ್ ಮಾಡಬೇಕು, ನನ್ನೊಟ್ಟಿಗೆ ಯಾರಿಲ್ಲ. ಅವನ ಫ್ರೆಂಡ್ ಅವರೆಲ್ಲ ಫೋನ್ ಮಾಡ್ತಿದ್ರು ನಮಗೆ. ನನಗೆ ಫಸ್ಟ್ ಆಫ್ ಆಲ್ ನೀವೇ ಕಣ್ಣಿಗೆ ಕಾಣಿದ್ದು, ನಿಮಗೆ ಫೋನ್ ಮಾಡಿದ್ದು, ಸಹಾಯ ಮಾಡಿದ್ರಿ. ಹಾಗೂ ಸಮಾಜದವರು ಎಲ್ಲರೂ ನಮಗೆ ಸಹಾಯ ಮಾಡಿದರು. ನಿಮಗೆ ತುಂಬ ಹೃದಯ thanks.
Okay, ಈ ಧನ್ಯವಾದ ಏನಿದ್ರು ಕೂಡ ನಾವು ಆ ವೀಕ್ಷಕರಿಗೆ ಹಾಗೆ ನಾ ಮಾಲಿಂಗೇಶ್ವರ ದೇವರಿಗೆ ಹೇಳುವ, ಅವರಿಲ್ಲದೆ ಇಲ್ಲಿ ಏನು ಕೂಡ ನಡೆಯೋದಿಲ್ಲ. ಸೊ ನಿಮಗೂ ಧನ್ಯವಾದ, thank you. ಮೊನ್ನೆ ಇದ್ದಂಥ ಟೆನ್ಷನ್ಸ್ಗಳು ಇವತ್ತು ದೂರ ಆಗಿದೆ. ಇವರೊಂದು ಗುಣಮುಖ ಆಗಿ ಬಂದು ಎಲ್ಲರಂತೆ ಬಾಳಿ ಬದುಕಿದ್ರೆ ಸಾಕು, ಅಷ್ಟೇ ನಮಗೆ ಬೇಕಾಗಿರೋದು ಅಲ್ವಾ? ನಮ್ಮ ಪ್ರಕಾಶ್ ಅಣ್ಣ, ನೀವೇನು ಹೇಳ್ತೀರಿ?
ವಿಖ್ಯಾತನ್ನ, ಈಗ ನಾವು ಏನು ಈ ವಿಷಯದಲ್ಲಿ ಗಂಭೀರತೆ ಏನಂದರೆ, ಇವರೀಗ ಅವರು ಇವರಿಗೆ ಕಿಡ್ನಿಯನ್ನು ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಸೊ ನಮ್ಮ ಊರಲ್ಲಿ ಈ ಥರ ಯಾವುದು ಆಗಲಿಲ್ಲ. ಸೊ ಇದನ್ನು ನಮಗೆ ನೋಡುವಾಗ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನಮಗೂ ಅನಿಸ್ಲಿಲ್ಲ. ಕಾರ್ತಿಕನ್ನ ಮತ್ತೆ ನಾವು ಡಿಸ್ಕಸ್ ಮಾಡುವಾಗ ಅವಾಗ ನಮಗೆ ಕಂಡಿದ್ದು ನಮ್ಮ ಊರಿನವರೇ VJ Vikhyath ಅಂತ. ಇಲ್ಲಿ ಸಮಾಜ ಕೆಟ್ಟಿದೆ ಅಂತ ಹೇಳ್ತಾರೆ ಕೆಲವರು, ಸೋಷಿಯಲ್ ಮೀಡಿಯಾ ಸರಿಯಾಗಿ ವರ್ಕ್ ಆಗ್ತಿಲ್ಲ, ಫೇಕ್ ನ್ಯೂಸ್ ಜಾಸ್ತಿ ಹೋಗ್ತಾ ಇದೆ ಅಂತ, ಸಮಾಜ ಟೋಟಲಿ ಕೆಟ್ಟಿದೆ ಅಂತ ಹೇಳ್ತಾರೆ. ಬಟ್ ಇವತ್ತಿನ ಒಂದು ಸಂಗತಿಯನ್ನು ನೋಡುವಾಗ ಇಲ್ಲಿ ಒಂದು ಕೇವಲ ಒಂದು ವಿಡಿಯೋ ಮತ್ತು ಒಂದು ವಾಟ್ಸಪ್ಪಲ್ಲಿ ಶೇರ್ ಮಾಡಿದ ಕೂಡಲೇ ಜನಗಳು ಮಾನವೀಯತೆಯಿಂದ ತುಂಬ ಒಂದು 7 ಲಕ್ಷ ಮೊತ್ತವನ್ನು ಇವತ್ತು ಹಾಕಿದ್ದಾರೆ. ಇಂಥ ಒಂದು ಸಮಾಜ ಇದ್ದ ಕಾರಣ ಇವತ್ತು ಯಾವುದೇ ಒಂದು ಪ್ರಳಯ ಆಗದೆ ನಾವು ಖುಷಿ ಖುಷಿಯಿಂದ ಜೀವನ ಮಾಡ್ತಿದ್ದೇವೆ ಎಲ್ಲರೂ. ಸೊ ಇಷ್ಟೇ ಹೇಳಲಿಕ್ಕೆ ಮಾತ್ರ ನನಗೆ ಸಾಧ್ಯ. ಹಾಗೆ ನಮ್ಮ ವಿಖ್ಯಾತನ್ನ ಇಂಥ ಯೂಟ್ಯೂಬ್ ಚಾನಲ್ಸ್ಗಳು ನಮಗೆ ಬೇಕು. ಯಾಕೆ ಬೇಕು ಅಂತ ಹೇಳಿದ್ರೆ, ಸಮಾಜ ಉದ್ಧಾರ ಮಾಡಲಿಕ್ಕೆ ಇಂಥ ಯೂಟ್ಯೂಬ್ ಚಾನಲನ್ನು ನಾವುಗಳು ಪ್ರೋತ್ಸಾಹ ಮಾಡಬೇಕು. ಇವರ ಒಂದು ವಿಡಿಯೋ ಬಂದರೆ ನಾವು ಆದಷ್ಟು ಜನಕ್ಕೆ ಶೇರ್ ಮಾಡೋದು, ಇವರ ವಿಡಿಯೋವನ್ನು ಲೈಕ್ ಮಾಡೋದು, ಇವರಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಬೇಕು ಅಂತ ನಾನು ವೀರಮಾರುತಿ ಕಡೆಯಿಂದ, ವೀರಮಾರುತಿ ಸೇವಾ ಟ್ರಸ್ಟ್ ಕಡೆಯಿಂದ ನಾನು ಎಲ್ಲರ ಹತ್ರ ಬೇಡಿಕೊಳ್ತಿದ್ದೇನೆ. ಆದಷ್ಟು ಬೇಗ ನಮ್ಮ ಪ್ರವೀಣ್ ಅವರು ಗುಣಮುಖ ಆಗಿ, ಇಬ್ಬರು ತಂದೆ ಮತ್ತು ಮಗ ಎಲ್ಲರೂ ಗುಣಮುಖ ಆಗಿ, ಇನ್ನೊಂದು ವಿಡಿಯೋದಲ್ಲಿ ನಮಗೆ ಅವರ ಒಂದು ವಿಡಿಯೋ ಮಾಡಬೇಕು ವಿಖ್ಯಾತನ್ನ. ಅವರೊಂದು ಎಲ್ಲ ಸಮಾಜಕ್ಕೆ ಗೊತ್ತಾಗಬೇಕು, ಎಲ್ಲರೂ ಗುಣಮುಖ ಆಗಿದ್ದಾರೆ ಅಂತ ಇನ್ನೊಂದು ವಿಡಿಯೋ ಮಾಡಬೇಕು ಅಂತ ನಾನೊಂದು ಕೇಳಿಕೊಳ್ತೇನೆ. ವೀರಮಾರುತಿ ಕಡೆಯಿಂದ ನಮಗೆ ಇಂಥ ಒಂದು ಸಹಾಯ ಮಾಡುವಂಥ ಯೋಗ ಬಂದಿದೆ ಅಂತ ನಾವು ತಿಳ್ಕೊಳ್ತೇವೆ. ನಾವು ನಮ್ಮ ಯಾರಾದರೂ ನಮ್ಮ ಊರಲ್ಲಿ, ನಮ್ಮ ಚಿಕ್ಕಮುಡ್ನೂರು ಗ್ರಾಮದಲ್ಲಿ ಯಾರಾದರೂ ಇಂಥ ಸಮಸ್ಯೆ ಬಂದರೆ ನಾವು ಯಾವತ್ತೂ ಹಗಲು ಇರುಳು ಹಿಂದೆ ಮುಂದೆ ನೋಡದೆ ನಾವು ಹೆಲ್ಪ್ಗೆ ಖಂಡಿತ ಬರ್ತೇವೆ ಅಂತ ನಾನು ಈ ಮೂಲಕ ನಾನು ಹೇಳ್ಕೊಳ್ತೇನೆ.
ತುಂಬಾ ಒಳ್ಳೆಯ ವಿಷಯ. ಊರಿನ ಸಂಘಟನೆಗಳು ಕೇವಲ ಹೆಸರಿಗೆ ಮಾತ್ರ ಇಲ್ಲದೆ ಆ ಊರಿನಲ್ಲಿ ಉಸಿರು ನಿಲ್ಲುವಂತ ಸಂದರ್ಭದಲ್ಲಿ ಉಸಿರು ಕೊಡುವಲ್ಲಿ ಹಸಿರಾಗಿರ್ಲಿ ಅಂತ ನಾನು ಕೇಳಿಕೊಳ್ತೀನಿ.
ನಾನೀಗ ಇವರ VJ Vikhyath ಅವ್ರ ಜೊತೆ ಬರೀ ಒಂದು ಅರ್ಧ ಗಂಟೆ ಇದ್ದೇನೆ. ಅವರಿಗೆ ಒಂದು 2-3 ಕಾಲ್ ನನ್ನ ಎದುರೇ ಬರ್ತಾ ಇದೆ. ಸೊ ಇದು ಇವರಿಗೆ ಇವರ ಈ ಬ್ಯುಸಿ ಕೆಲಸದ ಒತ್ತಡದ ಮಧ್ಯೆ ಇವರು ಬಂದು ಇಲ್ಲಿ ಒಂದು ಇಷ್ಟು ದೊಡ್ಡ ಸಹಕಾರ ಮಾಡ್ತಿರೋದು ಖುಷಿಯ ವಿಚಾರ ಒಂದು. ಇನ್ನೊಂದು, ಈಗ 7 ಲಕ್ಷದ ಇವರ ಅಕೌಂಟ್ಗೆ ಜಮಾ ಆಗಿದೆ. ನಾವು ಸ್ವಲ್ಪ ಯೋಚನೆ ಮಾಡಬೇಕು, ಯಾಕಂದರೆ ಈಗ ಇಬ್ಬರಿಗೆ ಸರ್ಜರಿ ಆಗ್ತದೆ. ಸೊ ಅವರು ಸುಮಾರು ತಿಂಗಳುಗಟ್ಟಲೆ ಸ್ವಲ್ಪ ರೆಸ್ಟ್ ಮಾಡಬೇಕು. ನಾನು ವೀಕ್ಷಕರಲ್ಲಾಗಲಿ ಊರಿನ ಈಗ ಇದೊಂದು ಶಾಂತಿಗೋಡು ಮಧ್ಯ, ಚಿಕ್ಕಮುಡ್ನೂರು ಮತ್ತು ಶಾಂತಿಗೋಡು ಮಧ್ಯದಲ್ಲಿದೆ. ಸೊ ಇನ್ನು ಮುಂದೆ ಇವರಿಗೆ ಸಹಕಾರ ಖಂಡಿತ ಬೇಕಾಗತ್ತೆ. ಇವರಿಗೆ ಅಮೌಂಟ್ ಬಂತು ಅಂತೇಳಿ ನಾವು ಸುಮ್ಮನೆ ಕೂರೋದು ಬೇಡ. ಸ್ವಲ್ಪ ದಿವಸಗಳ ಮಟ್ಟಿಗೆ ಇವರ ಮೇಲೆ ಸ್ವಲ್ಪ ಗಮನ ಕೊಡುವ ಅಂತ. ಯಾಕಂದರೆ <clears throat> ಇವರು ಅಷ್ಟೇ ಈ ಪ್ರಯೋಜನ ಪಡ್ಕೊಂಡು 10 ಜನರಿಗೆ ಇವರು ಇನ್ನು ಮುಂದೆಗಿಂತ ಸಹಕಾರ ಕೊಡಬೇಕು ಅಂತ ಯೋಗ ಭಾಗ್ಯ ದೇವರು ಕರುಣಿಸ್ಲಿ ಅಂತ ಹೇಳಿ ಹೇಳ್ತೇನೆ. ಅದರ ಜೊತೆಗೆ ನಿಮಗೆ ವಿಶೇಷವಾಗಿ ಇನ್ನಷ್ಟು ಇಂಥ ಕೆಲಸ ಮಾಡೋ ಶಕ್ತಿಯನ್ನು ದೇವರು ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತೇನೆ.
Thank you, thank you Siddhanna ನಿಮಗೆ. ಸೊ ಅವರ ಜೀವನ ಯಾವತ್ತು ಖುಷಿಯಾಗಿರ್ಲಿ, ಯಾವತ್ತು ಸಂತೋಷವಾಗಿರ್ಲಿ. ನಿಮ್ಮ ಖುಷಿಯ ಸಂದರ್ಭದಲ್ಲಿ ನೆನಪಾಗದೇ ಇದ್ರು ದುಃಖದ ಸಂದರ್ಭದಲ್ಲಿ ಖಂಡಿತ ನೆನಪು ಮಾಡಿಕೊಳ್ಳಿ. ಆ ಮಾಲಿಂಗೇಶ್ವರನ ಹಾಗೆ ನಾನು ನಂಬುವಂತ ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದದಿಂದ ಎಲ್ಲ ಇದ್ರೂ ಬರುವಂತ ಪ್ರಯತ್ನವನ್ನ ಮಾಡ್ತೇನೆ. ಇದರ ಜೊತೆಗೆ ಸಾಕಷ್ಟು ಬೇರೆ ಬೇರೆ ಕಡೆಗಳಿಂದ ಕೂಡ ಕರೆಯನ್ನ ಮಾಡ್ತಾ ಇದ್ದೀರಿ. ಒಬ್ಬರಿಗೆ ಹೆಲ್ಪ್ ಮಾಡ್ತೇನೆ ಅಂತೇಳಿ ವಿಡಿಯೋ ಹಾಕಿದಾಗ ಒಂದು 4-5 ಎಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ. ಒಂದೊಂದರಂತೆ ನನ್ನಿಂದ ಆಗುವಂತ ಸಹಕಾರವನ್ನ ಕೊಡ್ತಾ ಹೋಗ್ತೇನೆ ಅಂತ ಹೇಳಿಕೊಳ್ತಾ, ಪ್ರವೀಣ್ ಹಾಗೇನೆ ಅವರ ಕುಟುಂಬ ಶಾಶ್ವತವಾದ ಖುಷಿ, ನಗು, ಎಲ್ಲ ಸಂತೋಷದೊಂದಿಗೆ ಬಾಳಿ ಬದುಕಲಿ. ಇವರಿಗೆ ಮುಖ್ಯವಾಗಿ ಸಹಕಾರ ಕೊಟ್ಟಿರುವಂತಹ ಈ ಚಿಕ್ಕಮುಡ್ನೂರುವಿನ ವೀರಮಾರುತಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡಿನ ಈ ಸದಸ್ಯರು ಹಾಗೆಯೇ ಅದರಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದೀರಿ ಅವರಿಗೂ ದೇವರ ಆಶೀರ್ವಾದ ಇರಲಿ ಅಂತ ಹೇಳಿಕೊಳ್ತಾ, ಇದು ನನ್ನ ಕೆಲಸ ಅಷ್ಟೇ, ಆದರೆ ನಿಜವಾದ ಸೇವಕರು ಇವರು. ಅವರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆಯೇ ನಮ್ಮೆಲ್ಲ ವೀಕ್ಷಕರಿಗೆ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ, ಖಂಡಿತ ನೀವು ಕಷ್ಟಪಟ್ಟು ದುಡಿದು ಹಾಕಿರುವಂತಹ ಒಂದೊಂದು ರೂಪಾಯಿ ಕೂಡ ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಆ ಭಗವಂತ ನಿಮಗೆ ಖಂಡಿತವಾಗ್ಲೂ ಆಯುಷ್ಯ ಆರೋಗ್ಯ ಭಾಗ್ಯವನ್ನ ಕೊಡ್ತಾರೆ ಅಂತ ಹೇಳಿಕೊಳ್ತಾ ಈ ಮನೆಯಿಂದ ತೆರಳ್ತಾ ಇದ್ದೇನೆ. ಇವರ ಖುಷಿ ನಗು ನಮಗೆ ಸಿಕ್ಕಿದೆ. ಇನ್ನು ಬೇಗ ಗುಣಮುಖರಾಗಿ ಬರಲಿ ಅಂತ ಹೇಳಿಕೊಳ್ತಾ, ಸಿ you next video. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ, thank you.